ಅಡಿಕೆಯಲ್ಲಿದೆ Cancer ಕಾರಕ ಅಂಶ. WHO ಅಂಗಸಂಸ್ಥೆ ವರದಿಗೆ ಮಲೆನಾಡಿನಲ್ಲಿ ವಿರೋಧ. ಮಲೆನಾಡಿನ ರೈತರಲ್ಲಿ ಶುರುವಾಯಿತು ಆತಂಕ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು ಅಂತಾರೆ. ಆದರೆ ಪ್ರತಿ ವರ್ಷ ಈ ಅಡಿಕೆಯ ಮಾನ ಕಳೆಯುವ ಪ್ರಯತ್ನಗಳು ನಡೀತಾನೇ ಇರುತ್ತವೆ. ಇದಕ್ಕೆ ಪೂರಕವಾಗಿರುವಂತೆ ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯೊಂದು ಅಡಿಕೆ Cancer ಕಾರಕ, ಬಳಕೆ ನಿಯಂತ್ರಿಸಿದ್ರೆ ಬಾಯಿ Cancer ಪ್ರಮಾಣವನ್ನು ವಿಶ್ವದಲ್ಲಿಯೇ ತಡೆಗಟ್ಟಬಹುದು ಎಂದು ರಿಪೋರ್ಟ್ ನೀಡಿದೆ. ಹಾಗಾಗಿ ಬೆಳೆಗಾರರ ನೆತ್ತಿ ಮೇಲೆ ಆತಂಕದ ತೂಗುಗತ್ತಿ ತೂಗುತ್ತಿದೆ. ಮಲೆನಾಡಿನಲ್ಲಿ ಸಮೃದ್ಧವಾಗಿ ಅಡಿಕೆಯನ್ನು ಬೆಳೆಯಲಾಗುತ್ತದೆ. thirthahalli, ಸಾಗರ, shivamogga, bhadravathi ತಾಲೂಕುಗಳಲ್ಲಿ ಯಥೇಚ್ಛವಾಗಿ ವಾಣಿಜ್ಯ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಅತಿ ಹೆಚ್ಚು ಆದಾಯ ತಂದುಕೊಡುವ ತೋಟಗಾರಿಕಾ ಬೆಳೆಯೂ ಹೌದು. ಅದೇ ಕಾರಣಕ್ಕೆ ಅಡಿಕೆ ಬೆಳೆಯುವವರ ಸಂಖ್ಯೆ ಹೆಚ್ಚುತ್ತಲೇ ಇದೆ. WHO ಅಂಗಸಂಸ್ಥೆಯಾದ International Agency for Research and Cancer October ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ವರದಿ ಬಿಡುಗಡೆ ಮಾಡಿದೆ. ಅಂತಾರಾಷ್ಟ್ರೀಯ ಜರ್ನಲ್ ಒಂದರಲ್ಲಿ ಈ ವರದಿ ಪ್ರಕಟಿಸಲಾಗಿದೆ. ಇನ್ನು ಎಐಆರ್ಸಿ ಬಾಯಿ Cancer ಬಗ್ಗೆ ಸಂಶೋಧನೆ ಮಾಡುವ ಸಂಸ್ಥೆಯಾಗಿದ್ದು, ಪ್ರತಿ ಐದು ವರ್ಷಕ್ಕೊಮ್ಮೆ ತನ್ನ ವರದಿಯನ್ನು ಪ್ರಕಟಣೆ ಮಾಡುತ್ತದೆ. ಈ ಹಿಂದೆ ನೀಡಿದ ವರದಿಯಲ್ಲೂ ಅಡಿಕೆ Cancer ಕಾರಕ ಎಂದು ಹೇಳಿದೆ. ಸದ್ಯ ಇದೇ ವರದಿ ಈಗ ಮಲೆನಾಡಿನ ರೈತರ ಕೆಂಗಣ್ಣಿಗೆ ಗುರಿಯಾಗಿದೆ.
ನಮ್ಮ WHO ಏನಿದೆ ಇದನ್ನು ಸುಳ್ಳು ವರದಿ ಕೊಟ್ಟಿದ್ದಾರೆ. ಇದೊಂದು ರಾಜಕೀಯ ಕುತಂತ್ರ ಹೇಳ್ಬೋದು. ಮತ್ತು ಇದು ಭಾರತದ ಕೃಷಿ ಏನು ಅಡಿಕೆ ಇದೆ, ಈಗ ಈ ಭಾರತದ ಕೃಷಿ ಅಡಿಕೆಯನ್ನು ಹಾಳು ಮಾಡಬೇಕು, ಈ ಬೆಳೆನ ರಕ್ಷಣೆ ಮಾಡಬಾರ್ದು ಅಂತ ಹೇಳಿ ಹುನ್ನಾರ ನಡೀತಾ ಇರ್ಬೋದು. ನಮಗೆ ಅನುಮಾನ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ಹಳ್ಳಿ ಹಳ್ಳಿಗೆ ಬಂದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತರನ್ನ ಭೇಟಿಯಾಗಿ ಅಡಿಕೆಯಿಂದ Cancer ಬರುತ್ತೋ ಇಲ್ಲ ಅಂತೇಳಿ ಇದು ಸುಳ್ಳೋ ನಿಜಾನೋ ವರದಿ ಮಾಡಲಿ, ಅದೊಂದು ಬಂದು ವರದಿ ತಗೊಳ್ಳಿ. ಯಾಕಂದರೆ ಯಾರೋ ಎಲ್ಲೋ ಕೂತ್ಕೊಂಡು ಸುಮ್ಮ ಸುಮ್ಮನೆ ಅಡಿಕೆಯಿಂದ Cancer ಬರುತ್ತಂತ ಹೇಳಿದ್ರೆ ಇದು ಒಪ್ಪಕ್ಕಾಗಲ್ಲ. ಇದನ್ನು ಏನು ಗುಟ್ಕಾದಲ್ಲಿ ಒಂದು ಇನಗ್ರೇಷನ್ ಅಂತೇಳಿ ಯಾವುದೋ ಒಂದು ರಾಸಾಯನಿಕ ವಸ್ತುವನ್ನ ಬೆರಕೆ ಮಾಡ್ತಾರೆ, ಅದರಿಂದ Cancer ಬರ್ತಿರ್ಬೋದು. ಪುನಃ ಅಡಿಕೆಯಿಂದ ಯಾವುದೇ ಕಾರಣಕ್ಕೆ ಕ್ಯಾನ್ಸರನ್ನು ಬರೋದಿಲ್ಲ. ಇದು ನಮ್ಮ ರೈತರು ನಾವು ತಿಂತಾನೇ ಇದ್ದೀವಿ, ಹಗಲು ಮೂರೊತ್ತು ನಾವು ಅಡಿಕೆ ಎಲೆ ತಿಂತಾನೇ ಇದ್ದೀವಿ. ಇವತ್ತು ಎಲ್ಲಿ ಹೋದರೂ ಅಡಿಕೆ ಎಲೆ ಬೇಕೇ ಬೇಕು. ಇಲ್ಲ ಅಂದರೆ ನಮಗೆ ಕೆಲಸ ಮಾಡೋಕ್ಕೆ ಮನಸ್ಸಾಗಲ್ಲ. ಅದು ಹೆಂಗೆ ಹಾಗೆ ಇದು ನಮ್ಮ ರೈತರಿಗೆಲ್ಲ Cancer ಬರ್ಬೋದಿತ್ತಲ್ಲ, ಎಲ್ಲ ಕಡೆ ಹರಡ್ಬೋದಿತ್ತಲ್ಲ. ಇದು ಸುಳ್ಳು ವರದಿ ಕೊಟ್ಟಿದ್ದಾರೆ. ಇದು ಭಾರತದ ಕೃಷಿನ ಹಾಳು ಮಾಡೋಕ್ಕೆ ಅಂತಲೇ ನಮಗೆ ಒಂದು ಅನುಮಾನ ಸೃಷ್ಟಿಯಾಗಿದೆ ಸರ್.
ಅಡಿಕೆಗೆ ಮಿಕ್ಸ್ ಆಗುತ್ತಿದೆಯಾ ಕೆಮಿಕಲ್ಸ್? ಗುಟ್ಕಾ ತಯಾರಿಕಾ ಕಂಪನಿಗಳಿಂದ ಬಳಕೆ. ಅಜ್ಜಿ ತಾತನ ಕಾಲದಿಂದಲೂ ಎಲೆ ಅಡಿಕೆ ಹಾಕ್ತೀವಿ, ನಮಗ್ಯಾಕೆ Cancer ಬಂದಿಲ್ಲ?
ಇದು ಅಡಿಕೆ ಬೆಳೆಯುವ ರೈತನ ಪ್ರಶ್ನೆ. ಅಡಿಕೆ ನಿಯಂತ್ರಿಸಿದ್ರೆ ಬಾಯಿ ಕ್ಯಾನ್ಸರ್ ತಡೆಗಟ್ಟಬಹುದು ಅನ್ನೋ ಅಂಶ ವರದಿಯಲ್ಲಿ ಪ್ರಕಟಿಸಲಾಗಿದೆ. ಅಡಿಕೆ ಮಾರಾಟ ಮಹಾಮಂಡಲ ಸೇರಿದಂತೆ ರಾಜ್ಯದ ಎಲ್ಲ ಅಡಿಕೆ ಸಹಕಾರ ಸಂಘಗಳು ಈ ವರದಿಯನ್ನು ತಿರಸ್ಕರಿಸಿವೆ. ಅಡಿಕೆಯನ್ನು ತಂಬಾಕು ಮಿಶ್ರಣದೊಂದಿಗೆ ಸೇರಿಸಿ ವರದಿ ನೀಡಲಾಗುತ್ತಿದೆ. ಆದರೆ ಅಡಿಕೆ ಕ್ಯಾನ್ಸರ್ ಕಾರಕ ಅಲ್ಲ ಅಂತ ವಾದ ಮಾಡುತ್ತಿದ್ದಾರೆ. ಮಲೆನಾಡಿನ ರೈತರು ಸಹ ತಲೆತಲಾಂತರದಿಂದ ಅಡಿಕೆ ಬಳಸ್ತಾ ಇದ್ದೀವಿ, ನಮಗೆ ಕ್ಯಾನ್ಸರ್ ಬಂದಿಲ್ಲ ಎಂದು ಪ್ರಶ್ನೆ ಹಾಕಿದ್ದಾರೆ. ಅಡಿಕೆಯಿಂದ ಆರೋಗ್ಯಕ್ಕೆ ಯಾವುದೇ ಹಾನಿ ಇಲ್ಲ. ಅಜ್ಜ ಅಜ್ಜಿ ಮುತ್ತಾತನ ಕಾಲದಿಂದಲೂ ಎಲೆ ಅಡಿಕೆ ಹಾಕಿಕೊಂಡು ಬಂದು ಇಂದಿಗೂ ಗಟ್ಟಿಮುಟ್ಟಾಗಿದ್ದೇವೆ ಎಂದು ರೈತರು ಪ್ರಶ್ನೆ ಹಾಕಿದ್ದಾರೆ.
ಅಡಿಕೆ ಅಡಿಕೆಯಿಂದ ಆರೋಗ್ಯ ಹಾಳಾಗತ್ತೆ, ಅಡಿಕೆ ಮನುಷ್ಯನಿಗೆ ಹಾನಿಕರ, ಅಡಿಕೆ ಕ್ಯಾನ್ಸರ್ಕರ ಅಂತ ಏನು ಹೇಳ್ತಾರಲ್ಲ, ಇದು ಶುದ್ಧ ಸುಳ್ಳು. ಯಾಕೆ ಶುದ್ಧ ಸುಳ್ಳು ಅಂದರೆ, ನಮ್ಮ ಹಿರಿಯರು ಮುತ್ತಜ್ಜರು ಸುಮಾರು ನೂರಾರು ಕಾಲದಿಂದ ಊಟ ಆದಮೇಲೆ ನಾವು ಸಹಜವಾಗಿ ಗಂಡ ಹೆಂಡತಿ ರಾತ್ರಿ ಅಡಿಕೆ ವೀಳ್ಯದೆಲೆ ಅಡಿಕೆ, ಮೈಸೂರು ಎಲೆ ಮಲೆನಾಡು ಅಡಿಕೆ, ಅದಕ್ಕೆ ಬೆರೆಸಿದರೆ ಸುಣ್ಣ ಅಂತ ಹೇಳ್ತಾರಲ್ಲ, ಭಾರಿ ಚಂದವಾಗಿ ಹೇಳಿದ್ದಾರೆ. ನೂರಾರು ವರ್ಷದಿಂದ ತಿಂದರು ಯಾರಿಗೂ ಇವತ್ತುವರೆಗೂ ಒಂದು ಸಣ್ಣ ಹಾನಿ ಅನ್ನೋದಾಗಿಲ್ಲ. ಎಲ್ಲ ಅಂತಾರೆ ಹಲ್ಲು ಭಾರಿ ಚೆನ್ನಾಗಿರುತ್ತೆ, ಅದ್ರಲ್ಲಿ ಸುಣ್ಣ ಬೆರೆಸಿ ತಿಂದರೆ ಆರೋಗ್ಯಕರ ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಕೆಲವೊಂದು ಅಂಗ ಸಂಸ್ಥೆಗಳು, ಬೇಡದಿರೋ ಸಂಸ್ಥೆಗಳವು ರೈತರಿಗೆ ಹಾಳು ಮಾಡಿ ಅವ್ರ ಉದ್ಧಾರಕ್ಕೂ ಏನಾದರೂ ಒಂದು ಮಾಡಬೇಕು ಅಂತೇಳಿ ಈ ಅಡಿಕೆಯಿಂದ ಕ್ಯಾನ್ಸರ್ ಬರುತ್ತೆ, ಅಡಿಕೆ ಆರೋಗ್ಯಕ್ಕೆ ಹಾನಿಕರ, ಇದು ಕ್ಯಾನ್ಸರ್. ಏನಾಗ್ತಿದೆ ಇದು, ನಾವು ಅಡಿಕೆ ಬೆಳೆದು ಮಾರ್ತೀವಿ, ಆದರೆ ಮಧ್ಯ ಮಾರಾಟಗಾರರು ದಳ್ಳ ದಲ್ಲಾಳಿಗಳು ಏನು ಮಾಡ್ತಾರೆ, ಬೇರೆ ಕಡೆಯಿಂದ ಅಡಿಕೆ ತರಿಸಿ ಅದಕ್ಕೆ ಮಿಶ್ರಣ ಮಾಡ್ತಾರೆ. ಅದು ಸೆಕೆಂಡ್ ಸೋ, ಥರ್ಡ್ ಸೋ, ಫೋರ್ತ್ ಕ್ವಾಲಿಟಿನೋ ಅದು ಗುರ್ತಿಲ್ಲ. ಅದನ್ನು ಮಾಡಿ ನಮ್ಮ ದೇಶದ ಅಡಿಕೆ, ನಮ್ಮ ರಾಜ್ಯದ ಅಡಿಕೆನ ಹಾಳು ಮಾಡಬೇಕು ಅಂತೇಳಿ ಕೆಲವೊಂದು ಗುಟ್ಕಗಳಿಗೆ ಕೊಡುವಂಥ ಅಡಿಕೆಗಳಲ್ಲಿ ವಿಷಕರ ಹಾನಿಕರವಾದಂತಹ ಕೆಮಿಕಲನ್ನು ಹಾಕಿ ಮನುಷ್ಯನ ಬಾಡಿ ಹಾಳಾಗೋ ಥರ ಮಾಡ್ತಿದ್ದಾರೆ.
ಇನ್ನು ಅಡಿಕೆ ಕ್ಯಾನ್ಸರ್ ಕಾರಕವೇ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಹಲವು ವರ್ಷಗಳಿಂದ ವಿಚಾರಣೆ ನಡೆಯುತ್ತಲೇ ಇದೆ. ಇದೇ ಅಡಿಕೆಯ ಕುರಿತು ವರದಿ ಬಂದಾಗಲೆಲ್ಲ ಅಡಿಕೆಯ ಬೆಲೆ ನೆಲಕಚ್ಚಿರೋ ಉದಾಹರಣೆಗಳೂ ಇವೆ. ಇನ್ನು ಅಡಿಕೆ ಕ್ಯಾನ್ಸರ್ ಕಾರಕವೋ ಅಲ್ವೋ ಅನ್ನೋದು ನಮ್ಮ ದೇಶದಲ್ಲಂತೂ ಇಂದಿಗೂ ಪ್ರೂವ್ ಆಗಿಲ್ಲ. ಇಷ್ಟಿದ್ದರೂ WHO ಅಂಗಸಂಸ್ಥೆಯ ವರದಿಯು ಮಲೆನಾಡಿನ ರೈತರ ನಿದ್ದೆಗೆಡಿಸಿದೆ. News room, Kannada medium twenty four into seven.